ಏ ದೀಪಿ, ಆ ಫೋನಾಗ ಟೈಮ್ ಎಷ್ಟಾಗೈತ್ ನೋಡು. ಟೈಮ್ ಸೆವೆನ್ ತರ್ಟಿ ಆಗೈತತಿ. ಯವ್ವ ತಾಯಿ, ನನಗ ಈ ತರ್ಟಿ ಗೀಟಿ ಎಲ್ಲ ಅರ್ಥ ಆಗುದಿಲ್ಲ. ನಿನಗತೆ ನಾ ಸಾಲಿ ಕಲಿತ್ ಇಂಗ್ಲಿಷ್ ಎಲ್ಲ ತಿಳಿದಾಗಿತ್ತಂದ್ರ ಇಲ್ಲಾಕಿರ್ತಿದ್ದೆ ನಿಮ್ಮ ಮಾವನ್ ಕಟ್ಕೊಂಡು. ಅಮೇರಿಕಾದಾಗ ಡಾಕ್ಟ್ರು, ಇಂಜಿನಿಯರು, ಲಾಯರು ಏನೋ ಒಂದಾಗಿ ಕಂಡಾಪಟ್ಟಿ ರೊಕ್ಕ ದುಡಿದು ಒಂದ್ ಏಳೆಂಟು ಮನಿ ಕಟ್ಟಿಸಿ ಒಂದೊಂದ ಮನಿಗೆ ನಿಮ್ಮ ಮಾವನಂತವ್ರನ್ನ ಒಂದ್ ಹತ್ತು ಹನ್ನೆರಡು ಮಂದಿ ಪಗಾರ ಕೊಟ್ಟು ಕೆಲಸಕ್ಕೆ ಇಟ್ಕೊಂಡ್ ಬಿಡ್ತಿದ್ದೆ. ಹಾ, ಅದೆಲ್ಲ ಈಗ ಆಗದ ಮಾತು. ಚೆನ್ನಾಗಿ ಕನ್ನಡದಾಗ ಹೇಳು, ಟೈಮ್ ಎಷ್ಟಾತು? ಆ, ಹೌದಾ? ಯಾಕತ್ತಿ ಅಷ್ಟು ಕಲಿತ ಅಮೇರಿಕಕ್ಕ ಯಾಕೆ ಹೋಗ್ತಿದ್ದಿ? ನಮ್ಮ ಭಾರತದೊಳಗ ಇಲ್ಲ ನಮ್ಮ ಕರ್ನಾಟಕದಾಗ ನಿನಗೆ ಯಾವ್ದು ಕೆಲಸ ಸಿಗ್ತಿದ್ದಿಲ್ಲನು? ಆ, ಅದು ಹೋಗ್ಲಿ, ಮತ್ತ ಅಮೇರಿಕಕ್ಕ ಹೋಗ್ಬೇಕು ಅನ್ಕೊಂಡಾಕಿ ಮತ್ತ ಯಾಕೆ ಕಲೀಲಿಲ್ಲ? ಕಲಿಬೇಕಿತ್ತಿಲ್ಲ. ಅಮೇರಿಕಕ್ಕರ ಹೋಗ್ತಿದ್ದೆ, ಕಂಡಾಪಟ್ಟಿ ರೊಕ್ಕ ದುಡ್ದು ಮನಿಯರ ಕಟ್ತಿದ್ದೆ, ಮಾವನಂತರ್ನ ಕೆಲ್ಸಕ್ಕರ ಇಟ್ಕೋತಿದ್ದೆ. ಮತ್ತೆ ಯಾಕೆ ಕಲೀಲಿಲ್ಲ? ಕಲಿಬೇಕಿಲ್ಲ. ಆ, ಇಲ್ಲಿ ಸಿಗ್ತಿದ್ದು. ಆದ್ರೆ ನನಗ ಅಮೇರಿಕಕ್ಕೆ ಹೋಗ್ಬೇಕಂತ ಬಾಳ ಆಸೆ ಇತ್ತು. ಅಲ್ಲ ಮದಕಿ, ಇಂಥ ಆಸೆ ಬೇರೆ ಇತ್ತನ ನಿನಗ? ಮತ್ತ ಬಾಳ ಆಸೆ ಇದ್ರೆ ಮತ್ತ ಕಲಿಬಾರ್ದನು? ಕಲಿತು ಅಮೇರಿಕಕ್ಕೆ ಹೋಗಿ ಕಂಡಾಪಟ್ಟಿ ರೊಕ್ಕ ದುಡ್ದು ಒಂದ್ ಒಂದ್ ಎಟ್ಟಂದಿ ಒಂದ್ ಏಳೆಂಟು ಮನಿ ಕಟ್ಟಿ ಮಾವನಂತವ್ರನ್ನ ಒಂದ್ ಹತ್ತು ಹನ್ನೆರಡು ಮಂದಿ ಕೆಲ್ಸಕ್ಕೆ ಇಟ್ಕೊಳಕ್ ಆಕಿತ್ತ. ಮತ್ತ ಕಲಿಬೇಕಿಲ್ಲ, ಯಾಕೆ ಕಲೀಲಿಲ್ಲ? ಹೌದು ಅತ್ತಿ, ನೀನ ಆ, ಕಲಿಬೇಕಿತ್ತು. ಆದ್ರೆ ಯಾಕೆ ಕಲ್ತಿಲ್ಲ? ಹ್ಞೂ, ಕಲಿಬೇಕಿತ್ತು. ನಾನು ಶಾಲ್ಯಾಗ ಬಾರಿ ಶಾಣೆ ಇದ್ದೆ. ನನಗ ಅಮೇರಿಕಾಕ್ ಹೋಗ್ಬೇಕು ಕಲತಂತೇಳಿ ಬಾಳ ಆಸೆ ಇತ್ತು. ಆದ್ರ ನನಗ ಭಾರತ ಬಿಟ್ಟು ಹೋಗಾಕ ಮನಸ್ಸು ಬರ್ಲಿಲ್ಲ. ಹಿಂಗಾಗಿ ಕಲಿಯಾಕ ಹೋಗ್ಲಿಲ್ಲ. ಅಬ್ಬಬ್ಬಬ್ಬಬ್ಬ, ಬಾರಿ ಕತ್ತಿ ಕಟ್ತೀಯ ಕೇಡಿ ಮುದುಕಿ ನೀನು. ಒಂದೇತಿ ಸಾಲಿಗೆ ಹಚ್ಚಿದ್ರ ನೆಟಗ ಸಾಲಿಗೆ ಸಹ ಹೋಗ್ಲಿಲ್ಲ ಅಂತ ಅಮ್ಮ ಹೇಳ್ತಿರ್ತೈತ್ಲ. ಮತ್ತ ಬಾರಿ ಶಾಣೆ ಇದ್ಲಂತ, ಸಾಲಿ ಸಾಲ್ಯಾಗ ಅಮೇರಿಕಾಕ್ ಹೋಗಿದ್ಲಂತ. ಏ ತನ್ನ ಕುಂದ್ರ, ಕತ್ತಿಯ ಮತ್ತೊಂದ. ನಿನಗೇನ್ ಗೊತ್ತೈತಿ? ನೀನ ಹುಟ್ಟಿದ್ದೆ ಇಲ್ಲ ಅವಾಗ. ಆಕಿ ನಿಮ್ಮ ಅಮ್ಮ ಹಂಗ ಹೇಳ್ತೈತಿ, ಏನಾರ ಒಂದ್ ಹೇಳ್ತಾ ಆಕಿ. ಅದು ಹೋಗ್ಲಿ. ಆ, ಏ ದೀಪಿ, ಟೈಮ್ ಎಷ್ಟಾತ್ಲೆ? ಟೈಮ್ ಹೇಳಿದೆ ಅಲ್ಲ ಅತ್ತಿ, ಸೆವೆನ್ ತರ್ಟಿ. ಅಯ್ಯೋ, ಹ್ಮ್, ಏಳು ಮೂವತ್ತು. ಹ್ಮ್, ಏಳುವರೆ ಆಗೈತಿ. ಏಳುವರೆ ಆತನ? ಹ್ಮ್, ಅಲ್ಲ, ಏಳುವರೆ ಆತು, ನಿಮ್ಮ ಮಾವ ಇನ್ನ ಮನೆಗೆ ಬಂದಿಲ್ಲಲ್ಲ, ಎಲ್ಲಿ ಹೋಗಿದ್ದಾನು? ಮಧ್ಯಾಹ್ನ ನೂರು ರೂಪಾಯಿ ಕೊಡು ಕುಡಿತೀನಂತಂದ, ನಾ ಕೊಡಲ್ದಂಗ ಆಗನ ಎಲ್ಲಾರು ಹೋಗಿ ಕುಂತಿ ಅಂತೈತೆ ಮತ್ತೆ. ಅಲ್ಲ ದೀಪಿ, ಮತ್ತ ನೀ ರೊಕ್ಕ ಕೊಡ್ತೀನಿ ಅನ್ನಕತ್ತಿದ್ದಲ್ಲ, ನೀ ಏನಾರ ಕೊಟ್ಟೆನ ಮತ್ತೆ ನೂರು ರೂಪಾಯಿ ನಿಮ್ಮ ಮಾವಂಗ ಕುಡಿಯಾಕ? ಹಂಗೇನಾರ ಕೊಟ್ಟಿದ್ದ ಖರೆ ಹಾಕಿರ್ಬೇಕು ಮತ್ತೆ ದೀಪಿ, ನಿನ್ನ ಮೊಸರು ಕೆತ್ತವಂಗ ಹೊಡೆದ ಬಿಡ್ತಾನ ಮತ್ತೆ. ಇಲ್ಲವ ಅತ್ತಿ, ನಾ ಕೊಟ್ಟಿಲ್ಲ. ನಾನು ಡ್ರಿಂಕ್ಸ್ ಮಾಡಕಂತ ತಿಳಿದೆ ಕೊಡ್ತೀನಿ ನನ್ನ ಹತ್ರ ಐತಿ ಅಂತ ಹೇಳ್ದೆ. ಆಮೇಲೆ ಡ್ರಿಂಕ್ಸ್ ಮಾಡಕಂತ ಗೊತ್ತಾದ್ಮೇಲೆ ನಾನು ಕೊಡಲ್ಲ ಅಂತ ಹೇಳಿ ನಿನ್ ಹಿಂದೆನೆ ಬಂದ್ಬಿಟ್ಟೆ. ಹ್ಮ್, ನಾನ್ ಕೊಟ್ಟಿಲ್ಲ ಬಿಡು. ಆ, ಎಲ್ಲಿ ಹೋಗಿದ್ದಾನೋ ನನಗ್ ಗೊತ್ತಿಲ್ಲ. ಹೌದಾ? ಮತ್ತೆ ಎಲ್ಲಿ ಹೋಗಿದ್ದಾನು? ಏನ್ ರೊಕ್ಕ ಕೊಡಲ್ದಂಗಾಗನ ಎಲ್ಲಾರ ಹೋಗಿ ಕುಂತಿ ಅಂತಾನ? ಏ ಕಿಸಬಾಯಿ, ನೀ ಯಾಕ ಅಂತ ಪರಿ ಬಾಯ್ ತಕೊಂಡ್ ನಿಂತಿ? ಬಾಯ್ ಮುಚ್ಚು. ಹಾ, ಅಯ್ಯೋ ಅತ್ತಿ, ಮಾವಿನ ಸಣ್ಣವನ, ಬರ್ತಾನ್ ಬಿಡು. ಇಲ್ಲೇ ಯಾರ್ ಜೋಡಿರ ಮಾತಾಡ್ಕೋತ ಕುಂತಿರ್ತಾನ ಅಗ್ಸಿ ಕಟ್ಟಿಗೆ. ಹಾ, ಬರ್ತಾನ್ ಬಿಡು. ನೀ ಏನು ಅಷ್ಟು ಟೆನ್ಷನ್ ಮಾಡ್ಕೊಳಕತ್ತಿ?
ಸಣ್ಣ ಹುಡುಗ ನಮ್ಮ ಮಾವ. ಹ್ಮ್, ಬರ್ತಾನ ಬಿಡು. ಹ್ಮ್, ಬರ್ತಾನ. ಅಲ್ಲ, ನೀ ಏನಾರ ಕೊಟ್ಟೆನ ಮತ್ ನಿಮ್ಮ ಮಾವಗ ರೊಕ್ಕ? ನೀನ್ ಕೊಟ್ಟಿರಾಕಿಲ್ಲ, ನಿನ್ ಕಡೆ ರೊಕ್ಕನ ಇಲ್ಲ. ಇದ್ರ ಕೊಡಾಕೇನಿ. ಹ್ಮ್ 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 ನಾ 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 ಕೊಟ್ಟಿಲ್ಲ ಅತ್ತಿ. ನಾ ನನ್ನ ಕಡೆ ಎಲ್ಲಿ ರೊಕ್ಕ ಬರಬೇಕು ಹೇಳು, ಹೌದಲ್ಲ? ನಾ ಕೊಟ್ಟಿಲ್ಲ ಮಾವ. ಹ್ಮ್, ಬರ್ತಾನ ಬಿಡು ಮಾವ. ಎಲ್ಲಿ ಹೊಕ್ಕನು? ಈಗ ಏಳುವರೆ ಆಗೈತಲ್ಲ, ಎಂಟು ಗಂಟೆ ಅನ್ನೋದ್ರೊಳಗ ಬರ್ತಾನ ಬಿಡು. ಹ್ಮ್, ಬರ್ತಾನ ಬಿಡು. ಅವೇನ್ ಸಣ್ಣ ಹುಡುಗನ, ಬರ್ತಾನ ಕರೆ. ಏಳುವರೆ ಆತಲ್ಲ, ಅದಕ್ಕೆ ಎಲ್ಲಾರ ಹೋಗಿ ಕುಂತ ಗಿಂತಿತ್ತಾನ, ಕುಡಿಯಾಕ ರೊಕ್ಕ ಕೊಡ್ಲಾರ್ಕಂತ. ಹ್ಮ್ ಹ್ಮ್ ಬರ್ತಾನ ತಗೋ. ಏ ಜ್ಯೋತಿ, ಬಾ ಇಲ್ಲಿ ಒಟ್ಟ. ಆ, ಏನ ಏ, ಏನು ಏನತ್ತಿ? ಅಯ್ಯಯ್ಯೋ ದೇವ್ರ, ಅದ್ಯಾಕ ಹಂಗ ಮಾಡ್ತಿಲಿ? ಬಾ ಒಟ್ಟ ಒಳಗ್ ಹೋಗಿ ಚೌಳಿಕಾಯಿ ತರ ಬಾ. ಪುಟ್ಟ್ಯಾಗ ಚೌಳಿಕಾಯಿ ಹಾಕಿಟ್ಟು ನೋಡು, ಅವ್ನ್ ತರ ಬಾ. ನಾಳೆ ಪಲ್ಯ ಮಾಡಕ್ ಬರ್ತೈತಿ. ಸೋಸ್ ಇಟ್ಕೊಂಡ್ವಿ ಅಂದ್ರ ಮತ್ ನಾಳೆ ಮುರಿದ ನಾಳೆ ಮಾಡೋದಾದ್ರ ತಡ ಆಕತಿ. ಒಟ್ಟಿ ಖಾಲಿ ಕುಂತೀವಲ್ಲ, ಮುರಿದಿಟ್ಟಿದ್ವಿ ಅಂದ್ರ ನಾಳೆ ರೊಟ್ಟಿ ಮಾಡಿ ಅದ ಒಲಿ ಮೇಲೆ ಪಲ್ಯ ಮಾಡಿ ಬಿಡಾಕ್ ಬರ್ತೈತಿ. ತರ್ಬಾ ಒಟ್ಟಿ, ಇಬ್ರು ಕುಂತ ಸೋಸುನು ಅಂತ. ಹೋಗ ಮುದುಕಿ ಹೋಗು. ಮುಂಜಾನಿಂದ ಸಂಜೆನ ಬರೀ ಇದ ಆದತ್ತು. ಹ್ಮ್ ಆ ಸೋಡಾ ಬುಡ್ಡಿಗೆ ಹೇಳು, ಬರೇ ತಿಂತಿಂದ ಕುಂದಿರ್ತಾಳ ನೋಡು ಆ ಫೋನ್ ಕಣ್ಣಾಗ ಇಟ್ಕೊಂಡು. ನನಗೇನ್ ಆಗುದಿಲ್ಲ ಬಿಡು, ಆಕಿಗೆ ತಗೊಂಬಾ ಅಂತ ಹೇಳು. ತಂದ ಇಬ್ರು ಕೂಡ್ ಕುಂತ ಮುರಿರಿ. ಹ್ಮ್ ನನಗೇನ್ ಆಗುದಿಲ್ಲ ಬಿಡು. ಏ ಯಾಕೆ ಅಳಮಂಜಿ, ನೀನ್ ಹೋಗ್ ತರ್ಬಾ, ನಾನು ಹೋಗೋದಿಲ್ಲ. ನೀನ ಹೋಗ್ ಬಾ ಒಟ್ಟು. ಆಕಿ ಫೋನ್ಯಾಗ ಏನಾರ ನೋಡ್ತಿರ್ತಾಳ ಸಾಲಿದ. ನೀನ ಹೋಗ್ ಬಾ. ಏನ್ ಖಾಲಿ ಕುಂತಿಯಲ್ಲ, ಅಲ್ಲಿ ಹೋಗಿ ಏನ್ ಮಾಡಕತ್ತಿ? ಅಲ್ಲಿ ಕಲ್ ಮೇಲೆ ಕುಂತ ಬಾ, ಒಳಗ್ ಹೋಗಿ ಒಟ್ಟು ತರ ಬಾ. ಆಕಿ ಏನೋ ನೋಡ್ತಾಳ ಬಾ ಫೋನ್ಯಾಗ ಸಾಲಿ ಕಲಿದ ನಿನಗತೆ. ಬಾ, ಹೋಗ್ ಬಾ. ಆ ಅತ್ತೆ, ಆ, ಮಾವ ಬಂದ ನೋಡು. ಬಂದನ? ಆ, ಮಾವ ಈಗ ಬಂದೆನು? ಇಷ್ಟೊತ್ತಾಕ? ಟೈಮ್ ಏಳುವರೆ ಆತು. ಹ್ಮ್ ಈಗ ಮಾತಾಡ್ಕೋತ ಮಾತಾಡ್ಕೋತ ಎಂಟಾತನು ನೋಡು. ಆ, ಇಷ್ಟೊತ್ತಾಕ ಮಾಡಿದಿ? ಬರ್ಬಾರ್ದನ ದೌಡು. ನಡಿ, ಅತ್ತಿ ಅಡಿಗೆ ಮಾಡ್ಯಾಳ ಅಂತ ಊಟಕ್ಕೆ ಇಡ್ತೀನಿ, ಉಣ್ಣುವಂತೆ.
ತಡಿ ಅವ, ತಡಿ ಉಂತನ. ಹ್ಮ್ ತಡಿ ಒಟ್ಟ ಇಲ್ಲೇ ಗಾಳಿ ಕುಂದಿರ್ತನ ನೋಡು, ಹೆಂಗ ಬಿಸಿಲೈತಿ. ಉಫ್, ಏನು ಶೆಕೆ ಸುರಿ ಯಾಕತೈತಿ ನೋಡು, ಎಷ್ಟು ಬಿಸಿಲೈತಿ. ಒಟ್ಟ ಇಲ್ಲೇ ಕುಂದಿರ್ತನ ತಡಿ ಒಟ್ಟ ಗಾಳಿಗೆ ಉಂತನ ಉಂತನ.
ಅಯ್ಯೋ ಮಾವ, ಟೈಮು ಸೆವೆನ್ ತರ್ಟಿ ನೈಟು, ರಾತ್ರಿ. ನೀ ನೋಡಿದ್ರೆ ಬಿಸಿಲು ಅಂತಿದೀಯ. ಸೋಡಾಬುಡ್ಡಿ, ಟೈಮ್ ಏಳುವರೆ ಆಗೈತಿ ರಾತ್ರಿ. ಮಾಮ ಹಂಗ ಮಸ್ಕಿರಿ ಮಾಡ್ತಾನ ಅತ್ತಿಗೆ. ನಿನಗೆ ಗೊತ್ತಿಲ್ಲ, ನೀ ಈಗ ಬಂದಿಯಲ್ಲ, ನಿನಗೆ ಗೊತ್ತಾಗಂಗಿಲ್ಲ, ಸುಮ್ಕಿರು. ಆ, ಮಾವ ಹೌದಲ್ಲ, ಮಸ್ಕಿರಿ ಮಾಡಿದ ಅತ್ತಿಗೆ. ಈಗ ರಾತ್ರಿ ಏಳುವರೆ ಆಗೈತಿ. ಹಾ, ಬಿಸಿಲು ಈಗೆಲ್ಲ ಇರ್ತೈತಿ? ಹಾ, ಕತ್ಲಾಗೈತಿ.
ಆ, ಹ್ಮ್, ಮಷ್ಕಿರಿ ಮಾಡಿದೆ. ಆ, ಈಗ ರಾತ್ರಿ ಹೊತ್ನ್ಯಾಗ ಬಿಸಿಲು ಇರ್ತೈತೇನು? ಹ್ಮ್ ಆ, ನಾನು ಮಷ್ಕಿರಿ ಮಾಡಿದೆ.
ಅಬ್ಬಬ್ಬಬ್ಬ, ಎಂತ ನಾಟಕ ಆಡ್ತಿದ್ರಿ ನೀವು ಮಾವ ಸೊಸಿ ಸೇರ್ಕೊಂಡ? ಆ, ಮಸ್ಕಿರಿ ಮಾಡ್ತೀರಿ? ಯಾಕ ಬಾಳ ನಾಟಕ ಆಡಕತ್ತೀರಿ ನೀವು? ಯಾಕ? ಆ? ರೊಕ್ಕ ಎಲ್ಲಿದ್ದು ನಿಮ್ಮ ಮಾವಗ? ನೀ ಏನಾರ ಕೊಟ್ಟೇನ? ಆ, ನಿನ್ನ ಕಡೆ ಎಲ್ಲಿ ಬಂದು?